ಕರಿಚಿನ್ನವೆಂದು ಕರೆಸಿಕೊಂಡಿರುವ ಕಾಳುಮೆಣಸಿನ ದರ ಮತ್ತೆ ಏರಿಕೆಯ ಹಾದಿಯಲ್ಲಿದೆ. ಮಾರುಕಟ್ಟೆಯಲ್ಲಿ ಕೆಜಿಗೆ ರೂಪಾಯಿ ಆರ್ನೂರ ಐವತ್ತರೊಂದರಲ್ಲಿ ಖರೀದಿಯಾಗ್ತಿದೆ. ಕರಾವಳಿ ಭಾಗದಲ್ಲಿ ಅಡಿಕೆಯ ಜೊತೆಗೆ ಕಾಳುಮೆಣಸು ಪ್ರಮುಖ ಉಪಬೆಲೆಯಾಗಿ ಬೆಳೆಯಲಾಗ್ತಿದೆ. ಕೆಲವು ಸಮಯದಿಂದ ಇಳಿಕೆಯಾಗಿದ್ದಂತಹ ಕಾಳುಮೆಣಸಿನ ದರ ಎರಡು ವಾರಗಳಿಂದ ಏರಿಕೆಯ ಹಾದಿಗೆ ಮರಳಿದೆ. ಅಡಿಕೆ ಬೆಲೆ ಈ ಬಾರಿ ನಿರೀಕ್ಷಿತ ಮಟ್ಟದಲ್ಲಿ ಏರಿಕೆ ಕಾಣದೆ ನಿರಾಶೆ ಅನುಭವಿಸುತ್ತಿದ್ದಂತಹ ಬೆಳೆಗಾರರಿಗೆ ಕಾಳುಮೆಣಸಿನ ಧಾರಣೆ ಏರಿಕೆ ಕಂಡಿರುವುದು ಖುಷಿ ನೀಡಿದೆ. ಕಾಳುಮೆಣಸು ಬೆಳೆಯುವ ಪ್ರಮುಖ ರಾಷ್ಟ್ರವಾದ ವಿಯೆಟ್ನಾಂನಲ್ಲಿ ಪ್ರತಿಕೂಲ ಹವಾಮಾನದ ಕಾರಣದಿಂದ ಉತ್ಪಾದನೆ ಕುಸಿತ ಉಂಟಾಗಿದೆ. ಜಾಗತಿಕ ಸಾಂಬಾರು ಪದಾರ್ಥ ಮಾರಾಟದ ಮಾರುಕಟ್ಟೆಗಳಲ್ಲಿ ಕಾಳುಮೆಣಸಿಗೆ ಹೆಚ್ಚಿನ ಬೇಡಿಕೆ ಇರುವುದರಿಂದ ಮತ್ತು ಕಾಳುಮೆಣಸಿನ ಸೀಸನ್ ಮುಗಿರುವುದರಿಂದ ಬೆಲೆ ಏರಿಕೆ ಕಂಡಿದೆ. ಮುಂದಿನ ಆಗಸ್ಟ್ ಹಾಗೂ ಅಕ್ಟೋಬರ್ ತಿಂಗಳುಗಳಲ್ಲಿ ಮಾರುಕಟ್ಟೆಯಲ್ಲಿ ಕಾಳುಮೆಣಸಿಗೆ ಇನ್ನಷ್ಟು ಬೆಲೆ ಏರಿಕೆ ಸಾಧ್ಯತೆ ಇದೆ ಎಂದು ಮಾರುಕಟ್ಟೆ ತಜ್ಞರು ಅಭಿಪ್ರಾಯಿಸಿದ್ದಾರೆ. ಈ ಕಾರಣದಿಂದ ಭಾರತೀಯ ಮಾರುಕಟ್ಟೆಯಲ್ಲೂ ಕಾಳುಮೆಣಸು ಕೆಜಿಗೆ ಏಳ್ನೂರು ರೂಪಾಯಿ ದಾಟುವ ಸಾಧ್ಯತೆ ಕಾಣಿಸಿಕೊಂಡಿದೆ. ಹಾಲಿ ಪ್ರತಿಷ್ಠಿತ ಸಹಕಾರ ಸಂಸ್ಥೆ ಕ್ಯಾಂಪ್ಕೋದಲ್ಲಿ ಕಾಳುಮೆಣಸು ಕೆಜಿಯೊಂದರಲ್ಲಿ ರೂಪಾಯಿ ಮುನ್ನೂರ ಇಪ್ಪತ್ತರಿಂದ ಆರ್ನೂರ ನಲವತ್ತರ ತನಕ ಖರೀದಿ ಮಾಡಲಾಗ್ತಿದೆ. ತೇವಾಂಶ ಒಂಬತ್ತು ಪಾಯಿಂಟ್ ಐದು ಹಾಗೂ ಲೀಟರ್ ವೈಟ್ ಆರ್ನೂರು ಗ್ರಾಂ ಇದರಲ್ಲಿದ್ದು ಆರ್ನೂರ ಐವತ್ತು ದರ ಲಭಿಸುತ್ತಿದೆ. ಹೊರ ಮಾರುಕಟ್ಟೆಯಲ್ಲಿ ರೂಪಾಯಿ ಆರ್ನೂರ ಅರವತ್ತು ದರದಲ್ಲಿ ಖರೀದಿ ಮಾಡಿದ್ದಾರೆ.